ಶ್ರೀ ಗುರುಭ್ಯೋ ನಮಃ. ಮಾಯಕಾರ ಪ್ರಭುವೇ ನಮಃ. ಗಣೇಶ ದೇವಿ ವಾಗ್ದೇವಿ ಮಮ ವಾಕ್ಯ ಸಿದ್ಧಿ ಕುರುಕುರು ಸ್ವಹ. ಓಂ ನಮೋ ಭಗವತಿ ಚಾಮುಂಡೇಶ್ವರಿ ಮಲಯಾಳ ಸ್ವರೂಪಿಣಿ ಸರ್ವಸಿದ್ಧಿಕಾರಿಣಿ ಸತ್ಯಂ ಬ್ರೂಹಿ ಸ್ವಾಹ. ಆರಾಧ್ಯ ದೇವನಾಗಿರುವಂಥ ಮಲೆಮಾದೇಶ್ವರರನ್ನ ಮನದಲ್ಲಿ ನೆನೆಯುತ್ತಾ, ವಿದ್ಯಾಗುರುಗಳ ತಂದೆ ತಾಯಿಯ ಪಾದಾರವಿಂದಗಳಿಗೆ ನಮಸ್ಕಾರವನ್ನು ಮಾಡ್ತಾ, ಜಗದ್ಗುರು ಪಂಚಾಚಾರ್ಯರನ್ನು ಬಸವಾದಿ ಶರಣರನ್ನ ಮನದಲ್ಲಿ ನೆನೆಯುತ್ತಾ, Gaurish Akki Studio ಮತ್ತು ಗುರುಕುಲ ಕಾರ್ಯಕ್ರಮದ ಎಲ್ಲ ಯೂಟ್ಯೂಬ್ ವೀಕ್ಷಕ ಬಂಧುಗಳಿಗೆ ನಿಮ್ಮ ಮೂಗೂರು ಮಧುದೀಕ್ಷಿತ್ ಮಾಡುವಂಥ ಪರಿಪೂರ್ಣವಾದಂಥ ನಮಸ್ಕಾರಗಳು. ಈ ಸಂಚಿಕೆಯಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇರುವಂತಹ ಒಂದು ವಿಷಯ, ಎರಡು ಸಾವಿರದ ಇಪ್ಪತ್ತೈದು ಟೂ ತೌಸಂಡ್ ಟ್ವೆಂಟಿ ಫೈವ್ ಯಾವೆಲ್ಲ ರಾಶಿಯವರಿಗೆ ಸಾಡೆ ಸಾತಿ ಪ್ರಾರಂಭ ಆಗ್ತಾ ಇದೆ. ಕಳೆದ ಸಂಚಿಕೆಯಲ್ಲಿ ಸಾಡೆ ಸಾತಿ ಅಂದ್ರೇನು ಅಂತ ತಿಳಿಸ್ಕೊಟ್ಟಿದ್ದೆ. ಹಾಗಾದರೆ ಈ ಸಾಡೆ ಸಾತಿ ಮೂವತ್ತು ವರ್ಷಗಳ ನಂತರ ಯಾರಿಗೆ ಪ್ರಾಪ್ತ ಆಗ್ತಾ ಇದೆ ಅಥವಾ ಯಾರಿಗೆ ಎಷ್ಟು ಮುಗಿದಿದೆ, ಯಾರಿಗೆ ಬಿಡುಗಡೆ ಆಗ್ತಾ ಇದೆ, ಯಾರಿಗೆ ಪ್ರಾರಂಭ ಆಗ್ತಾ ಇದೆ ಅನ್ನುವಂಥ ವಿಚಾರವನ್ನು ಈ ಸಂಚಿಕೆಯಲ್ಲಿ ತಿಳ್ಕೊಳ್ಳುವಂಥ ಒಂದು ಪ್ರಯತ್ನವನ್ನು ಮಾಡೋಣ. ನೋಡಿ, ಈಗ ಪ್ರೆಸೆಂಟ್ ಶನೇಶ್ವರ ಸ್ವಾಮಿ ಕುಂಭರಾಶಿಯಲ್ಲಿದ್ದಾರೆ. ಈ ಕುಂಭರಾಶಿಯಲ್ಲಿರೋದ್ರಿಂದ ಕುಂಭರಾಶಿಯವರಿಗೆ ಸಾಡೆ ಸಾತಿ ನಡೀತಾ ಇದೆ. ಐದನೇ ವರ್ಷದ ಕೊನೆಯ ಭಾಗದಲ್ಲಿದ್ದಾರೆ. ಅಂದರೆ ಎರಡೂವರೆ ವರ್ಷ ಮುಗಿದಿದೆ, ಆಲ್ಮೋಸ್ಟ್ ನಾಲ್ಕು ವರ್ಷ ನಾಲ್ಕೂವರೆ ವರ್ಷ ಮುಗಿದಿದೆ. ಆಲ್ಮೋಸ್ಟ್ ಇನ್ನೊಂದು ನಾಲ್ಕೈದು ತಿಂಗಳಿರುವಂಥದ್ದು. ಅಂದರೆ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಅವರು ಮೀನರಾಶಿಯನ್ನು ಪ್ರವೇಶ ಮಾಡ್ತಾ ಇದ್ದಾರೆ. ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಅಂದರೆ ವಿಶೇಷವಾದ ಯುಗಾದಿ ಹಬ್ಬದ ದಿನ, ಅಂದರೆ ಯುಗಾದಿ ಹಬ್ಬದ ಆರಂಭದ ದಿನ. ಅವತ್ತು ಹೊಸ ವರ್ಷದ ಜೊತೆಗೆ ಮಕರ ರಾಶಿಯವರಿಗೆ ಸಂತೋಷದ ವಿಷಯ. ಏಕೆಂದರೆ ಮಕರ ರಾಶಿಯವರು ಕಳೆದ ಏಳೂವರೆ ವರ್ಷದಿಂದ ಅನೇಕ ಸಂಕಷ್ಟಗಳನ್ನು, ಅನೇಕ ಸಮಸ್ಯೆಗಳನ್ನು, ಅನೇಕ ಅಪವಾದಗಳನ್ನು, ಅನೇಕ ಏರಿಳಿತಗಳನ್ನು ಅವರ ಲೈಫಲ್ಲಿ ತುಂಬ ನೋಡ್ಬಿಟ್ಟಿದ್ದಾರೆ. ಒಂದು ಆಶ್ಚರ್ಯ ವಿಷಯ ಏನಂದರೆ, ಕಳೆದ ಒಂದು ನಾಲ್ಕೈದು ದಿನದಲ್ಲಿ ಒಂದು ಐವತ್ತಕ್ಕೂ ಹೆಚ್ಚು ಜಾತಕಗಳನ್ನು ನಾನು ವಿಶ್ಲೇಷಣೆ ಮಾಡಿದ್ದೇನೆ. ನೇರವಾಗಿ ಬಂದಿರೋರ್ದು, ಫೋನಲ್ಲಿ ಬಿಟ್ಬಿಡಿ, ಬರೀ ನೇರವಾಗಿ ಬಂದಿರೋರು ನಾನು ಅಟೆಂಡ್ ಮಾಡಿದ್ದೀನಿ. ಅದರಲ್ಲಿ ನೀವು ಆಶ್ಚರ್ಯ ಪಡ್ತೀರಾ, ನೈಂಟಿ ಫೈವ್ ಪ್ಲಸ್ ಜಾತಕಗಳು ಕುಂಭರಾಶಿ ಮೀನರಾಶಿಯವರು.
ಎಲ್ಲರೂ ಸಮಸ್ಯೆಗಳು. ಅಂದರೆ ಸಾಡೆ ಸಾತಿ ಯಾರಾಗ ನಡೀತಾ ಇದೆ, ಜಾಬ್ ಪ್ರಾಬ್ಲಮ್ಸು ಮತ್ತು ಫೈನಾನ್ಷಿಯಲಿ ಪ್ರಾಬ್ಲಮ್ಸ್, ಕೆಲಸವನ್ನು ಕಳ್ಕೊಂಡಿರುವಂಥದ್ದು, ಏನೋ ಒತ್ತಡ, ಆ ಥರದ ನಿರ್ಧಾರಗಳನ್ನು ತಗೊಂಡಿರುವಂಥದ್ದು, ಅಯ್ಯೋ ಗುರುಗಳೇ ಝೀರೋಗೆ ಬಂದ್ಬಿಟ್ಟಿದ್ದೀವಿ ಈ ಥರ ಹೇಳುವಂಥವರ ಸಂಖ್ಯೆ ಅಧಿಕವಾಗಿರುವಂಥದ್ದು. ಅದರಲ್ಲಿ ಈ ಮಕರ ರಾಶಿಯವ್ರಿಗೆ ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಸಾಡೆ ಸಾತಿ ಬಿಡುಗಡೆ ಆಗ್ತಾ ಇದೆ. ಅನುಕೂಲ ಆದರೆ ನಿಮ್ಮ ಕುಲದೇವರು, ಇಷ್ಟದೇವರು, ಗ್ರಾಮ ದೇವರು ಅಥವಾ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗಿ ಯುಗಾದಿ ಹಬ್ಬದ ದಿನ ಒಂದು ತಿಲಾಭಿಷೇಕವನ್ನು ಮಾಡಿಸಿ, ಭಗವಂತ ಗೊತ್ತೋ ಗೊತ್ತಿಲ್ಲದೆ ಮಾಡಿರುವಂಥ ತಪ್ಪುಗಳನ್ನು ಕ್ಷಮಾಪಣೆ ಮಾಡು, ನನಗೆ ಅನೇಕ ಬುದ್ಧಿಯನ್ನು ನೀನು ಕಲಿಸಿದೆಯಾ, ಮುಂದಿನ ದಿನಗಳಲ್ಲಿ ಎಚ್ಚರಿಕೆಯಿಂದ ಜೀವನವನ್ನು ಮಾಡ್ತೇನೆ ಅನ್ನುವಂಥ ಒಂದು ಸಂಕಲ್ಪವನ್ನು ಮಾಡಿಕೊಳ್ಳಿ. ಮುಂದಿನ ವರ್ಷ ಖಂಡಿತವಾಗಿಯೂ ನಿಮಗೆ ಶನೇಶ್ವರ ಸ್ವಾಮಿಯ ಸಾಡೆ ಸಾತಿ ಬಿಡುಗಡೆಯಾಗಿ ಒಳ್ಳೆ ಒಳ್ಳೆ ಫಲಗಳು ಪ್ರಾಪ್ತಿ ಆಗ್ತದೆ. ಇನ್ನು ಕುಂಭರಾಶಿಯವರಿಗೆ ಐದು ವರ್ಷಗಳ ಮುಕ್ತಾಯದ ಅವಧಿ, ಒಟ್ಟು ಏಳುವರೆ ವರ್ಷಗಳು. ಆ ಏಳುವರೆ ವರ್ಷಗಳಲ್ಲಿ ಐದು ವರ್ಷದ ಬಿಡುಗಡೆ ಆಗ್ತಾ ಇರುವಂಥದ್ದು. ಅಂದರೆ ಕುಂಭರಾಶಿಯವರಿಗೆ ಸ್ವಲ್ಪ ದೈಹಿಕ ಬಾಧೆ ಆಗುವಂಥದ್ದು, ಅವಮಾನ ಅಪವಾದಗಳಾಗುವಂಥದ್ದು, ಶಾರೀರಿಕ ಪೀಡೆ, ಆರೋಗ್ಯದ ಸಮಸ್ಯೆಗಳನ್ನು ನೀವು ಅನುಭವಿಸ್ತಾ ಇದ್ರಿ ಜನ್ಮದಲ್ಲಿದ್ದಾಗ. ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ನಂತರದ ದಿನಗಳಲ್ಲಿ ಸ್ವಲ್ಪ ಫೈನಾನ್ಷಿಯಲಿ ಸ್ಟಕ್ ಆಗುವಂಥದ್ದು, ಕುಟುಂಬದಲ್ಲಿ ಸ್ವಲ್ಪ ವೈಮನಸ್ಯ ಬರುವಂಥದ್ದು, ಕಿರಿಕಿರಿ ಆಗುವಂಥದ್ದಾಗತ್ತೆ. ಅದಕ್ಕೆ ನೀವು ಮಾಡಬೇಕಾಗಿರುವಂಥದ್ದು ಕುಂಭರಾಶಿಯವರು ಏನಪ್ಪ ಅಂತಂದರೆ ಸ್ವಲ್ಪ ಎಚ್ಚರಿಕೆಯನ್ನು ತಗೊಳ್ಳಿ, ಆತುರ ನಿರ್ಧಾರ ಮಾಡಬೇಡಿ, ಕುಟುಂಬದವ್ರ ಜೊತೆ ಭಿನ್ನಾಭಿಪ್ರಾಯಗಳನ್ನು ಮಾಡ್ಕೋಬೇಡಿ, ಫೈನಾನ್ಷಿಯಲಿ ಸ್ವಲ್ಪ ಪ್ಲ್ಯಾನಿಂಗ್ ಮಾಡ್ಕೊಳ್ಳಿ. ಇನ್ನೊಂದು ಎರಡೂವರೆ ವರ್ಷ ಕಳೆದುಬಿಟ್ರೆ ನಿಮಗೂ ಬಿಡುಗಡೆ ಆಗುತ್ತೆ. ಅದಾದಮೇಲೆ ಎಲ್ಲ ರೀತಿಯ ಅನುಕೂಲ ಆಗುತ್ತೆ. ಅಂದರೆ ಕುಟುಂಬ ಮತ್ತು ದುಡ್ಡು ಈ ಎರಡು ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ಈ ಕುಂಭರಾಶಿಯವರು ತಗೋಬೇಕಾಗ್ತದೆ. ಇನ್ನು ಮೀನರಾಶಿಯವರಿಗೆ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಎರಡೂವರೆ ವರ್ಷ ಮುಕ್ತಾಯ ಆಗ್ತಾ ಇದೆ ಸಾಡೆ ಸಾತಿ. ಎರಡೂವರೆ ವರ್ಷ ಮುಕ್ತಾಯ ಆಗಿ ಮತ್ತೆ ಇನ್ನು ಐದು ವರ್ಷಗಳ ಬಾಕಿ ಆಗ್ತದೆ. ಮೀನರಾಶಿಯವರಿಗೆ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಆದಮೇಲೆ ಜನ್ಮಕ್ಕೆ ಶನಿ ಬರೋದ್ರಿಂದ ಅವಮಾನಗಳು, ಅಪವಾದಗಳು, ನಿಮ್ಮದಲ್ಲದೆ ಇರುವಂಥ ತಪ್ಪಿಗೆ ಹೋಗಿ ಸಿಕ್ಕಾಕೊಳ್ಳುವಂಥದ್ದು, ಬೇಡದೇ ಇರುವಂಥ ವಿಚಾರಗಳಿಗೋಗಿ ಸಮಸ್ಯೆಗಳನ್ನು ಮಾಡಿಕೊಳ್ಳುವಂಥದ್ದು, ಸಹಾಯವನ್ನು ಮಾಡೋಕ್ಕೋಗಿ ಸಮಸ್ಯೆ ಮಾಡಿಕೊಳ್ಳುವಂಥದ್ದು, ಆರೋಗ್ಯದ ಸಮಸ್ಯೆ, ಅಗೋಚರ ಬಾಧೆಗಳು, ದೈಹಿಕವಾಗಿ ಸ್ಟ್ರೆಸ್ ಇದೆ, ಅನಾರೋಗ್ಯ ಇದೆ, ನಿದ್ದೆ ಬರ್ತಾ ಇಲ್ಲ, ಸೋಂಬೇರಿತನ, ಡಾಕ್ಟರ್ ಹತ್ರ ಹೋಗಿ ಚೆಕ್ ಮಾಡಿಸಿದ್ರೆ ಏನೂ ಪ್ರಾಬ್ಲಮ್ ಇಲ್ಲ. ಈ ಥರವಾದ ದೈಹಿಕವಾದ ಪ್ರಾಬ್ಲಮ್ಮು ಉಂಟಾಗುವಂಥದ್ದು. ಇನ್ನು ಐದು ವರ್ಷಗಳ ಕಾಲ ಸಾಡೆ ಸಾತಿಯ ಉಳಿಕೆ ಇರುತ್ತೆ. ಹಾಗಾದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾವ ರಾಶಿಯವರಿಗೆ ಸಾಡೆ ಸಾತಿ ಪ್ರಾರಂಭ ಆಗ್ತಾ ಇದೆ, ಆ ಏಳುವರೆ ವರ್ಷದ ಸಾಡೆ ಸಾತಿ ಯಾರಿಗೆ ಪ್ರಾರಂಭ ಆಗ್ತಾ ಇದೆ ಅಂದರೆ ಮೇಷರಾಶಿಯವ್ರಿಗೆ. ಅದರಲ್ಲೂ ಕೂಡ ವಿಶೇಷವಾಗಿ ಅಶ್ವಿನಿ, ಭರಣಿ ಮತ್ತು ಕೃತಿಕಾ ನಕ್ಷತ್ರ ಒಂದನೇ ಪಾದದಲ್ಲಿ ಜನನವಾಗಿರುವಂಥವ್ರು ಯಾರೆಲ್ಲ ಇದ್ದೀರಿ ಅವ್ರಿಗೆ ಈ ಸಾಡೆ ಸಾತಿ ಪ್ರಾರಂಭ ಆಗ್ತಾ ಇದೆ. ಹನ್ನೆರಡನೇ ಮನೆಗೆ ಬಂದ ತಕ್ಷಣವೇ ಮೇಷರಾಶಿಯವ್ರಿಗೆ ಲಾಸಸ್ಸು, ಫೈನಾನ್ಷಿಯಲಿ ಪ್ರಾಬ್ಲಮ್ಸು, ಅಥವಾ ನಿಮ್ಮ ವ್ಯವಹಾರದಲ್ಲಿ ಲಾಭ ಬರುವುದು ನಿಂತೋಗುವಂಥದ್ದು, ಅಥವಾ ಸ್ಟಕ್ ಆಗುವಂಥದ್ದು, ಅಥವಾ ನಿಮ್ಮ ಹತ್ರ ಇರುವಂಥ ಕ್ಲೈಂಟ್ಸ್ ಬೇರೆ ಕಡೆ ಹೋಗುವಂಥದ್ದು, ಈ ಥರ ಸಮಸ್ಯೆಗಳು ಪ್ರಾರಂಭ ಆಗ್ಬಿಡುತ್ತೆ. ಮಕ್ಕಳಾಗಿದ್ದರೆ ಎಜುಕೇಷನಲ್ಲಿ ಪ್ರಾಬ್ಲಮ್ಸ್ ಆಗುವಂಥದ್ದು, ಸೋಂಬೇರಿತನ ಜಾಸ್ತಿ ಆಗುವಂಥದ್ದೆಲ್ಲ ಆಗ್ತದೆ. ಅದರಿಂದ ಮುಂದಿನ ಏಳುವರೆ ವರ್ಷ ಈ ಮೇಷರಾಶಿಯವರು ಸ್ವಲ್ಪ ಎಚ್ಚರಿಕೆಯನ್ನು ತಗೋಬೇಕಾಗ್ತದೆ, ಸ್ವಲ್ಪ ಫೈನಾನ್ಷಿಯಲಿ ಪ್ಲ್ಯಾನ್ ಮಾಡ್ಕೋಬೇಕಾಗತ್ತೆ. ಮತ್ತು ವ್ಯವಹಾರದಲ್ಲಿ ತುಂಬ ದೊಡ್ಡ ಇನ್ವೆಸ್ಟ್ಮೆಂಟ್ ಮಾಡುವಂಥದ್ದು, ಅತಿ ಆಸೆಗೆ ಬೀಳುವಂಥದ್ದು, ಈ ಥರ ಯಾವ ಕೆಲಸವನ್ನು ಕೂಡ ನೀವು ಮಾಡಬಾರ್ದು. ಮಾಡಿದ್ರೆ ಅದು ಸಮಸ್ಯೆಯನ್ನು ಕೊಡುತ್ತೆ. ಹಾಗಾದರೆ ನೀವೇನು ಮಾಡಬೇಕಪ್ಪ ಅಂತಂದರೆ ಬಹಳ ಸಿಂಪಲ್ಲು. ಪುಣ್ಯಕ್ಷೇತ್ರಗಳ ದರ್ಶನಕ್ಕೋಗಿ ಪ್ರತಿ ಶನಿವಾರ ಆಂಜನೇಯ ಸ್ವಾಮಿ ದರ್ಶನವನ್ನು ಮಾಡಿ, ಶಿವನ ದರ್ಶನವನ್ನು ಮಾಡಿ, ಶನೇಶ್ವರ ಸ್ವಾಮಿಗೆ ಎಳ್ಳು ಬೆಲ್ಲದ ಉಂಡೆಯನ್ನು ನೈವೇದ್ಯವನ್ನು ಮಾಡಿ, ಎಲ್ಲದಕ್ಕಿಂತ ಮುಖ್ಯವಾಗಿ ಬಡವರಿಗೆ, ವೃದ್ಧಾಶ್ರಮಗಳಿಗೆ ನಿಮ್ಮ ಕೈಲಾದಂತಹ ಸಹಾಯವನ್ನು ಮಾಡಿ, ಎಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ಮ ನೇಚರ್ನ ಚೆನ್ನಾಗಿಟ್ಕೊಳ್ಳಿ, ನಿಮ್ಮ ಮನೆಯನ್ನು ಶುದ್ಧಿಯಾಗಿಟ್ಕೊಳ್ಳಿ. ಪ್ರತಿದಿನ ಯಾವುದಾದ್ರೂ ಪ್ರಾರ್ಥನೆಯನ್ನು ಮಾಡದೆ, ಮನೆಯಲ್ಲಿ ಪೂಜೆಯನ್ನು ಮಾಡದೆ ಮನೆಯಿಂದ ಆಚೆಗೆ ಹೋಗುವಂಥ ಕೆಲಸವನ್ನು ಮಾಡಬೇಡಿ. ನಿತ್ಯ ಪ್ರಾರ್ಥನೆಯನ್ನು ಮಾಡಿ ಮತ್ತು ಪ್ಲ್ಯಾನಿಂಗ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಸಾಡೆ ಸಾತಿಯಲ್ಲಿ ಸಮಸ್ಯೆಗಳನ್ನು ಅನುಭವಿಸ್ಬೇಕಾಗ್ತದೆ. ಒಟ್ಟಾರೆಯಾಗಿ ಮಕರ ರಾಶಿಯವ್ರಿಗೆ ಬಿಡುಗಡೆ ಆಗ್ತಾ ಇದೆ, ಕುಂಭರಾಶಿಯವ್ರಿಗೆ ಎರಡೂವರೆ ವರ್ಷ, ಮೀನರಾಶಿಯವ್ರಿಗೆ ಐದು ವರ್ಷ ಮತ್ತು ಮೇಷರಾಶಿಯವ್ರಿಗೆ ಏಳೂವರೆ ವರ್ಷದ ಸಾಡೆ ಸಾತಿಯ ಫಲವನ್ನು ಅವರು ಅನುಭವಿಸಬೇಕಾಗ್ತದೆ. ಜೊತೆಗೆ ಈ ಸಾಡೆ ಸಾತಿಯ ಜೊತೆಗೆ ನಿಮ್ಮ ಜಾತಕಗಳನ್ನೊಮ್ಮೆ ಪರೀಕ್ಷೆಯನ್ನು ಮಾಡಿಕೊಂಡು ಆ ಜಾತಕದಲ್ಲಿ ದಶಾಭುಕ್ತಿ ಹೇಗಿದೆ, ನಾವು ಮಾಡ್ತಾ ಇರುವಂಥ ಕೆಲಸ, ಶುಭ ಕಾರ್ಯಗಳು, ಮದುವೆ, ವ್ಯವಹಾರ is A right time ಅನ್ನುವಂಥದ್ದನ್ನು ತಿಳ್ಕೊಂಡು ತದನಂತರ ನೀವು ಮುಂದುವರೆದ್ರೆ ಯಾವುದೇ ಥರದ ಸಮಸ್ಯೆಗಳು ಬರೋದಿಲ್ಲ. ಅದಕ್ಕೆ ಯಾವಾಗಲೂ ನಾವು ಹೇಳ್ತಾ ಇರ್ತೀವಿ, ಜ್ಯೋತಿಷ is A indicative science. ಮುಂಚಿತವಾಗಿ ಕೇಳ್ಕೊಂಡು ಮಾಡೋದ್ರಿಂದ ಸಮಸ್ಯೆಗಳನ್ನು ತಪ್ಪಿಸ್ಕೋಬೋದು, ಮಾಡಾದ್ಮೇಲೆ ಬಂದರೆ ಸಮಸ್ಯೆಗಳು ಜಾಸ್ತಿ ಆಗುತ್ತೆ ಅಂತ ಹೇಳ್ತಾ ಆ ಶನೇಶ್ವರ ಸ್ವಾಮಿಯ ಅನುಗ್ರಹ ನಿಮ್ಮೆಲ್ಲರಿಗೂ ಕೂಡ ಪ್ರಾಪ್ತಿಯಾಗಲಿ. ನಿಮಗೂ ಕೂಡ ಯಾ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾವ ರಾಶಿಯವರಿಗೆ ಸಾಡೆ ಸಾತಿ ಪ್ರಾರಂಭ ಆಗುತ್ತೆ ಅನ್ನುವಂಥ ವಿಷಯ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ನಿಮಗೂ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಆ ಮಲೆಮಹದೇಶ್ವರನ ಅನುಗ್ರಹ ಸದಾ ನಿಮ್ಮ ಮೇಲಿರಲಿ. ನಮಸ್ಕಾರ. ಶ್ರೀ ಗುರುಭ್ಯೋ ನಮಃ. ಶ್ರೀ ಮಾಯಕಾರ ಗುರುಕುಲ ಜ್ಯೋತಿಷ್ಯ, ವಾಸ್ತು, ಪ್ರಶ್ನೆಶಾಸ್ತ್ರವನ್ನು ಕಲಿಸ್ಕೊಡ್ತಾ ಬಂದಿದೆ. ಇಲ್ಲಿವರೆಗೂ ಹದಿನಾಲ್ಕು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ತುಂಬ ಚೆನ್ನಾಗಿ ಕಲಿತು ಒಳ್ಳೆ ಪ್ರೊಫೆಷನಲ್ ಅಸ್ಟ್ರಾಲಜರ್, ವಾಸ್ತು ಎಕ್ಸ್ಪರ್ಟ್ಸ್ ಆಗಿದ್ದಾರೆ. ಇದೇ ಡಿಸೆಂಬರ್ ಇಪ್ಪತ್ತೊಂದನೇ ತಾರೀಕು ಮೈಸೂರಿನ ಲೀ ರುಚಿ ಹೋಟೆಲ್ನಲ್ಲಿ ಒಂದು ದಿನದ ತರಗತಿಯನ್ನು ಏರ್ಪಾಡು ಮಾಡಿದ್ದೀವಿ. ಆ ತರಗತಿಯಲ್ಲಿ ಶಕುನಶಾಸ್ತ್ರ, ತಾಂಬೂಲಶಾಸ್ತ್ರ, ತಂಡುಲಶಾಸ್ತ್ರ, ಅಷ್ಟಮಂಗಲದ ಒಂದಷ್ಟು ಭಾಗಗಳು, ರಮಲಶಾಸ್ತ್ರ ಮತ್ತು ನೂರ ಎಂಟು ಕವಡೆ, ಇಪ್ಪತ್ತೈದು ಕವಡೆ, ಹನ್ನೆರಡು ಕವಡೆ, ಹತ್ತು ಕವಡೆಗಳು, ಈ ಎಲ್ಲವನ್ನು ಉಪಯೋಗಿಸಿ ಫಲವನ್ನು ಹೇಳುವಂಥದ್ದು ಹೇಗೆ, ಕೇವಲ ಒಬ್ಬ ಮನುಷ್ಯನ ನೆರಳು ಮತ್ತು ಅವನು ತಂದಿರುವಂಥ ವೀಳ್ಯದೆಲೆ, ಅವರು ತಂದಿರುವಂಥ ತಾಂಬೂಲ, ಅವ್ರು ಹಾಕಿಕೊಂಡು ಬಂದಿರುವಂತಹ ವಸ್ತ್ರಗಳನ್ನು ನೋಡಿ ಫಲವನ್ನು ನೋಡುವಂಥದ್ದು ಹೇಗೆ ಅನ್ನುವಂಥ ತರಗತಿಯನ್ನು ಮಾಡ್ತಾ ಇದ್ದೇವೆ. ಯಾರಿಗೆಲ್ಲ ಈ ತರಗತಿಯನ್ನು ಕಲಿಯುವಂಥ ಆಸಕ್ತಿ ಇದೆ ಅವರು ನಮ್ಮನ್ನು ಸಂಪರ್ಕಿಸಬಹುದು.